ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ ಎರಡು ಸಾವಿರ ಇಪ್ಪತ್ತೈದರ ಮೇ ತಿಂಗಳಿನ ಏಳು ತಾರೀಕಿನವರೆಗೂ ರೂಪುಗೊಳ್ಳಲಿರುವ ಚತುಗ್ರಹಿ ರಾಜಯೋಗದ ವಿಶೇಷ ಪ್ರಭಾವಗಳ ಕುರಿತಾಗಿ ಮಾಹಿತಿಯನ್ನ ತಿಳಿದುಕೊಳ್ಳಲಿದ್ದು ಇಲ್ಲಿ ರೂಪುಗೊಳ್ಳಲಿರುವ ಈ ಚತುಗ್ರಹಿ ಯೋಗದ ವಿಶೇಷ ಪ್ರಭಾವಗಳು ಈಗ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರು ಹೊಂದಲಿರುವ ವಿಶೇಷ ಫಲಗಳಾವೋ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರುಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ ವೀಕ್ಷಕರೇ ಪ್ರಸ್ತುತ ಮೀನರಾಶಿಯಲ್ಲಿ ಚತುಗ್ರಹಿ ಮಹಾರಾಜಯೋಗದ ನಿರ್ಮಾಣವಾಗಿದೆ ಈ ರಾಜಯೋಗವು ಬಹುತೇಕ ಮೇ ತಿಂಗಳಿನ ಏಳುನೇ ತಾರೀಕಿನವರೆಗೂ ಮುಂದುವರೆಯಲಿದೆ ಇಲ್ಲಿ ಪ್ರಸ್ತುತ ರಾಶಿ ಚಕ್ರದ ಹನ್ನೆರಡನೇ ರಾಶಿಯಾಗಿರುವ ಮೀನರಾಶಿಯಲ್ಲಿ ಶನಿದೇವನ ಬುಧದೇವ ಶುಕ್ರದೇವ ಮತ್ತು ರಾಹು ಗ್ರಹಗಳು ಒಟ್ಟಿಗೆ ಗೋಚರಿಸುತ್ತಲಿವೆ ಇದರಿಂದಾಗಿ ಇಲ್ಲಿ ಮೀನರಾಶಿಯಲ್ಲಿ ಚತುಗ್ರಹಿ ರಾಜಯೋಗದ ನಿರ್ಮಾಣವಾಗಿದೆ ಇಲ್ಲಿ ಮೇ ತಿಂಗಳಿನ ಏಳನೇ ತಾರೀಕಿನ ದಿನದಂದು ಯಾವಾಗ ಬುಧದೇವನು ಮೀನರಾಶಿಯಿಂದ ನಿರ್ಗಮಿಸುತ್ತಾನೋ ಆಗ ಈ ಚತುಗ್ರಹಿ ರಾಜಯೋಗದ ವಿಶೇಷ ಪ್ರಭಾವಗಳು ಕೊನೆಗೊಳ್ಳುತ್ತವೆ ಆದರೆ ಮೇ ತಿಂಗಳಿನ ಪ್ರಥಮ ಸಪ್ತಾಹದವರೆಗೂ ಖಂಡಿತ ಕೆಲ ಜಾತಕದವರಿಗೆ ಭರಪೂರ ಶುಭ ಫಲಗಳು ಲಭಿಸಲಿವೆ ಕಾರಣ ಇಲ್ಲಿ ಚತುಗ್ರಹಿ ರಾಜಯೋಗವನ್ನ ನಿರ್ಮಾಣ ಮಾಡುತ್ತಲಿರುವ ಈ ನಾಲ್ಕು ಗ್ರಹಗಳು ಬಹುತೇಕ ಶುಭ ಗ್ರಹಗಳೇ ಆಗಿವೆ ಇಲ್ಲಿ ರಾಹು ಗ್ರಹದ ಪ್ರಭಾವಗಳು ಕೆಲ ಬಾರಿ ನಕಾರಾತ್ಮಕವಾಗಿರಲಿವೆಯಾದರೂ ಇಲ್ಲಿ ಶುಕ್ರ ಸೂರ್ಯ ಮತ್ತು ಬುಧನ ಪ್ರಖರತೆಯಿಂದಾಗಿ ರಾಹುವಿನ ನಕಾರಾತ್ಮಕತೆಯೂ ಕೂಡ ಕ್ಷೀಣಿಸಲಿದೆ ವಿಶೇಷವಾಗಿ ಇಲ್ಲಿ ಸೂರ್ಯ ದೇವನು ಹೆಚ್ಚು ಪ್ರಖರಗೊಳ್ಳಲಿದ್ದು ಇಲ್ಲಿ ಶುಕ್ರದೇವನೊಂದಿಗೆ ಶುಕ್ರಾದಿತ್ಯ ರಾಜಯೋಗ ಹಾಗೆ ಬುಧದೇವನೊಂದಿಗೆ ಬುಧಾದಿತ್ಯ ರಾಜಯೋಗವನ್ನು ನಿರ್ಮಿಸಲಿದ್ದಾನೆ ಇತ್ತ ಶುಕ್ರದೇವನು ಸಹ ಮಾಲವೀಯ ರಾಜಯೋಗದೊಂದಿಗೆ ಲಕ್ಷ್ಮೀನಾರಾಯಣ ರಾಜಯೋಗವನ್ನು ಸಹ ನಿರ್ಮಾಣ ಮಾಡಲಿದ್ದಾನೆ ಹೀಗಾಗಿ ಇಲ್ಲಿ ಚತುಗ್ರಹಿ ರಾಜಯೋಗದ ಜತೆಗೆ ಇತರೆ ಕೆಲ ರಾಜಯೋಗಗಳು ಪ್ರತ್ಯೇಕ ಜಾತಕವರಿಗೂ ಭರಪೂರ ಶುಭ ಫಲಗಳನ್ನು ಕರುಣಿಸಲಿವೆ ಇಲ್ಲಿ ಬಹುತೇಕ ಜಾತಕದವರು ಮುಂದಿನ ಹಲವು ದಿನಗಳವರೆಗೂ ಧನಧಾನ್ಯದಿಂದ ಪರಿಪೂರ್ಣವಾಗಿ ಕಂಡುಬರಲಿದ್ದಾರೆ ಇಲ್ಲಿ ಸೂರ್ಯದೇವನ ಪ್ರಖರತೆ ಶುಕ್ರದೇವನ ತೇಜಸ್ಸು ಮತ್ತು ಬುಧನ ಬುದ್ಧಿವಂತಿಕೆಯು ಹಲವರನ್ನು ವೃತ್ತಿ ಉತ್ತುಂಗಕ್ಕೆ ಕೊಂಡೊಯ್ಯಬಹುದಾಗಿದೆ ಈ ಅವಧಿಯಲ್ಲಿ ಮಹಾಲಕ್ಷ್ಮಿ ಮಾತೆಯ ಕೃಪೆಯೂ ಕೂಡ ಪ್ರತ್ಯೇಕ ಜಾತಕದವರ ಮೇಲೆ ಇರಲಿದ್ದು ಇದರಿಂದಾಗಿ ಇಲ್ಲಿ ಮಹಾ ಸಮೃದ್ಧಿಯ ಯೋಗವನ್ನು ಖಂಡಿತ ಹೊಂದಬಹುದಾಗಿದೆ ಹಾಗಾದರೆ ಬನ್ನಿ ಇಲ್ಲಿ ಮೀನರಾಶಿಯಲ್ಲಿ ರೂಪುಗೊಂಡಿರುವ ಚತುಗ್ರಹಿ ರಾಜಯೋಗವು ಮೇ ತಿಂಗಳಿನ ಏಳನೇ ತಾರೀಕಿನವರೆಗಿನ ಸಮಯದಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ ವೀಕ್ಷಕರೇ ಇಲ್ಲಿ ಪ್ರಸ್ತುತ ರೂಪಗೊಂಡಿರುವ ಚತುಗ್ರಹಿ ರಾಜಯೋಗವು ಮೀನರಾಶಿಯ ಮೂಲಕ ಮಿಥುನ ರಾಶಿಯ ಕರ್ಮ ಭಾವದ ಮೇಲೆ ಪ್ರಖೃತೆಯನ್ನ ಬೀರಲಿದೆ ಹೀಗಾಗಿ ಇಲ್ಲಿ ನಿಮಗೆ ಬಹುತೇಕ ಇಚ್ಛಿತ ಫಲಗಳು ಮೇ ತಿಂಗಳಿನ ಏಳು ಮೇ ತಾರೀಕಿನವರೆಗೂ ಲಭಿಸಲಿವೆ ಇಲ್ಲಿ ಚತುಗ್ರಹಿ ರಾಜಯೋಗದ ಕಾರಣ ನಿಮಗೆ ಮೊಟ್ಟ ಮೊದಲಿಗೆ ಪಾರಿವಾರಿಕ ಸುಖದ ಪ್ರಾಪ್ತಿ ಉಂಟಾಗಲಿದೆ ಅಂದರೆ ಇಲ್ಲಿ ಯುತಿಯನ್ನು ಹೊಂದಲಿರುವ ಕೆಲ ಶುಭ ಗ್ರಹಗಳು ನಿಮ್ಮ ಸಂಬಂಧಗಳನ್ನು ಹೆಚ್ಚು ಉತ್ತಮಗೊಳಿಸಲಿದ್ದಾನೆ ಹೀಗಾಗಿ ಇಲ್ಲಿ ಸಂಬಂಧಗಳ ದೃಷ್ಟಿಯಿಂದ ನಿಮಗೆ ವಿಶೇಷ ಶುಭ ಫಲಗಳು ಲಭಿಸಲಿವೆ ಇಲ್ಲಿ ಚತುಗ್ರಹಿ ರಾಜಯೋಗದ ವಿಶೇಷ ಪ್ರಭಾವಗಳು ನಿಮ್ಮ ವ್ಯಕ್ತಿತ್ವವನ್ನು ಪ್ರಭಾವಶಾಲಿಯನ್ನಾಗಿಸಲಿದೆ ಇಲ್ಲಿ ನೀವು ಎಲ್ಲರನ್ನು ಒಟ್ಟಿಗೆ ಕೊಂಡೊಯ್ಯಬಲ್ಲವರಾಗಿ ಕಂಡುಬರಲಿದ್ದೀರಿ ಇಲ್ಲಿ ಮನೆ ಪರಿವಾರದಲ್ಲಿ ನಿಮ್ಮ ಜವಾಬ್ದಾರಿಗಳು ಪರಿಪೂರ್ಣವಾಗಿರಲಿವೆ ಇಲ್ಲಿ ನೀವು ನಿಮ್ಮವರ ಸಹಕಾರವನ್ನು ಸಹ ಪಡೆದುಕೊಳ್ಳಲಿದ್ದು ನಿಮ್ಮ ಜವಾಬ್ದಾರಿಗಳನ್ನು ಉತ್ತಮ ರೀತಿಯಲ್ಲಿ ನಿಭಾಯಿಸಲಿದ್ದೀರಿ ಹೀಗಾಗಿ ಈ ವಿಶೇಷ ಸಮಯದಲ್ಲಿ ನಿಮಗೆ ಪರಿವಾರದ ಕಡೆಯಿಂದ ಹೆಚ್ಚು ಗೌರವಾದರಗಳು ಲಭಿಸಲಿವೆ ಪರಿವಾರದ ಹಿರಿಯ ಸದಸ್ಯರು ನಿಮ್ಮ ಕಾರ್ಯವೈಖರಿಗೆ ಮೆಚ್ಚುಗೆ ವ್ಯಕ್ತಪಡಿಸಲಿದ್ದಾರೆ ಇನ್ನು ಪ್ರೇಮ ಜೀವನ ಮತ್ತು ವೈವಾಹಿಕ ಜೀವನದ ದೃಷ್ಟಿಯಿಂದಲೂ ಈ ಸಮಯ ಹೆಚ್ಚು ಉಪಯುಕ್ತವಾಗಿರಲಿದೆ ಇಲ್ಲಿ ನಿಮ್ಮ ಸಂಗಾತಿಯೊಂದಿಗಿನ ಸಂಬಂಧವೂ ಕೂಡ ವಿಶೇಷ ಸದೃಢವಾಗಿರಲಿದೆ ಇಲ್ಲಿ ನಿಮಗೆ ಸಂಗಾತಿಯ ಭರಪೂರ ಸಹಕಾರವೂ ಲಭಿಸಲಿದೆ ಹೀಗಾಗಿ ಇಲ್ಲಿ ನಿಮ್ಮ ಮನೆ ಪರಿವಾರದಲ್ಲಿ ಖಂಡಿತ ಹರ್ಷದಾಯಕ ವಾತಾವರಣ ನೆಲೆಗೊಳ್ಳಬಹುದಾಗಿದೆ ಇದು ಸಹಜವಾಗಿಯೇ ನಿಮ್ಮನ್ನ ಹೆಚ್ಚು ಉತ್ಸಾಹಿತರನ್ನಾಗಿಸಲಿದೆ ಇಲ್ಲಿ ನಿಮ್ಮ ಧನ ಭಾವದಲ್ಲಿ ರೂಪುಗೊಳ್ಳುತ್ತಲಿರುವ ಚತುಗ್ರಹಿ ರಾಜಯೋಗವು ಸಹಜವಾಗಿಯೇ ನಿಮ್ಮ ವಿದೇಶಿಯ ಕಾರ್ಯಗಳಿಗಾಗಿ ಸಾಕಷ್ಟು ಉತ್ತಮವಾಗಿ ಸಾಬೀತಾಗಬಹುದಾಗಿದೆ ಜತೆ ಜತೆಗೆ ಇಲ್ಲಿ ಯಾರು ವಿದೇಶಿಯ ಯಾತ್ರೆಗಳ ಕನಸು ಕಾಣುತ್ತಲಿದ್ದಾರೋ ಅವರ ಕನಸು ಕೂಡ ಈ ವಿಶೇಷಾವಧಿಯಲ್ಲಿ ಈಡೇರಬಹುದಾದ ಸಾಧ್ಯತೆ ಇರಲಿದೆ ಹಾಗೆ ಇಲ್ಲಿ ಯಾರು ವಿದೇಶಿಯ ಕಾಲೇಜುಗಳನ್ನು ವ್ಯಾಸಂಗ ಮಾಡುವ ಇಚ್ಛೆಯನ್ನು ಹೊಂದಿರುವರು ಅವರಿಗೆ ಇಲ್ಲಿ ಕೆಲ ವಿಶೇಷ ಶುಭ ಮುನ್ಸೂಚನೆಗಳು ಕೂಡ ಖಂಡಿತ ಲಭಿಸಲಿವೆ ಇಲ್ಲಿ ವಿದೇಶೀಯ ನೌಕರಿಯ ಕನಸು ಕೂಡ ಈಡೇರಬಹುದಾಗಿದೆ ವಿದೇಶದಲ್ಲಿ ನೆಲೆಸಬೇಕು ಅನ್ನೋದರ ಇಚ್ಛೆಯ ಪೂರ್ತಿಯೂ ಇಲ್ಲಿ ಉಂಟಾಗಬಹುದಾಗಿದೆ ಇನ್ನು ಇಲ್ಲಿ ನಿಮ್ಮ ವ್ಯಾಪಾರ ನೌಕರಿಯ ಕ್ಷೇತ್ರದಲ್ಲಿ ಅನಗತ್ಯ ಕಿರಿಕಿರಿಗಳು ಉಂಟಾಗಲಿವೆಯಾದರೂ ನಿಮ್ಮಲ್ಲಿರುವ ಚಾಣಾಕ್ಷತನವು ಆ ಎಲ್ಲ ಸಮಸ್ಯೆಗಳನ್ನು ದೂರಗೊಳಿಸುವ ಕ್ಷಮತೆಯನ್ನು ಹೊಂದಿರಲಿವೆ ಇಲ್ಲಿ ಚತುಗ್ರಹಿ ರಾಜಯೋಗದ ವಿಶೇಷ ಪ್ರಭಾವಗಳಿಂದಾಗಿ ಈಗ ನೀವು ನಿಮ್ಮ ವ್ಯಾಪಾರವನ್ನು ಅಭಿವೃದ್ಧಿಗೊಳಿಸುವ ಯೋಜನೆ ರೂಪಿಸಲಿದ್ದೀರಿ ಇಲ್ಲಿ ವ್ಯಾಪಾರ ವಹಿವಾಟಿನ ಒಳ ಹೊರಗುಟ್ಟುಗಳನ್ನು ನೀವು ತಿಳಿದುಕೊಳ್ಳುವುದರ ಮೂಲಕ ಮುನ್ನಡೆಯಲಿದ್ದೀರಿ ಹೀಗಾಗಿ ಇಲ್ಲಿ ವ್ಯಾಪಾರ ಕ್ಷೇತ್ರದಲ್ಲಿ ನಿಮಗೆ ವಿಶೇಷ ಲಾಭದ ಯೋಗಗಳು ಲಭಿಸಲಿವೆ ಇಲ್ಲಿ ತಂದೆಯ ವ್ಯಾಪಾರದೊಂದಿಗೆ ಬೆಸೆದುಕೊಂಡಿರುವ ಜಾತಕದವರು ಸಹ ಖಂಡಿತ ಉತ್ತಮ ಸಮೃದ್ಧಿಯನ್ನು ಹೊಂದಲಿದ್ದಾರೆ ಇಲ್ಲಿ ವಿಶೇಷ ರೂಪದಲ್ಲಿ ನಿಮಗೆ ತಂದೆಯ ಸಹಕಾರದ ಪ್ರಾಪ್ತಿಯೂ ಕೂಡ ಉಂಟಾಗಬಹುದಾಗಿದೆ ಇಲ್ಲಿ ಹೊಸ ಯೋಜನೆಗಳಿಗೆ ತಂದೆಯ ಕಡೆಯಿಂದ ನಿಮಗೆ ಆರ್ಥಿಕ ಸಹಕಾರವೂ ದೊರೆಯಬಹುದಾಗಿದೆ ಇದು ನಿಮ್ಮಲ್ಲಿ ಆತ್ಮವಿಶ್ವಾಸವನ್ನು ಸಹ ವೃದ್ಧಿಕೊಳ್ಳುವಂತೆ ಮಾಡಬಹುದಾಗಿದೆ ಇನ್ನು ಪಾಲುದಾರಿಕೆಯಲ್ಲಿ ವ್ಯಾಪಾರ ವಹಿವಾಟು ನಡೆಸುತ್ತಲಿರುವ ಜಾತಕದವರು ಸಹ ವಿಶೇಷ ಲಾಭವನ್ನು ಈ ಅವಧಿಯಲ್ಲಿ ಹೊಂದಬಹುದಾಗಿದೆ ಆದರೆ ಇಲ್ಲಿ ನೀವು ಪಾಲುದಾರರೊಂದಿಗೆ ಉತ್ತಮ ಸಾಮರಸ್ಯ ಹೊಂದಿರಲು ಪ್ರಯತ್ನಿಸಬೇಕಾಗುವುದು ಇನ್ನು ನೌಕರಸ್ಥ ಜಾತಕದವರಿಗೂ ಇಲ್ಲಿ ವಿಶೇಷ ಶುಭ ಫಲಗಳು ದೊರೆಯಬಹುದಾಗಿದೆ ಇಲ್ಲಿ ನೌಕರಸ್ತ ಜಾತಕದವರಿಗೆ ಬುಧ ಹಾಗೂ ಶುಕ್ರದೇವರಿರುವ ಆಶೀರ್ವಾದ ಲಭಿಸಲಿದೆ ಇಲ್ಲಿ ಬುಧದೇವನ ವಿಶೇಷ ಅನುಗ್ರಹವು ನಿಮ್ಮ ವಾಣಿಯಲ್ಲಿ ವಿಶೇಷ ಪ್ರಕೃತಿಯನ್ನು ಮಾಡಲಿದ್ದರೆ ಅದೇ ಸೂರ್ಯದೇವನ ತೇಜ ಪ್ರತಾಪವು ನಿಮ್ಮ ವ್ಯಕ್ತಿತ್ವದಲ್ಲಿ ಪ್ರತಿಫಲಿಸಲಿದೆ ಹೀಗಾಗಿ ಇಲ್ಲಿ ನೀವು ಎಲ್ಲ ರೀತಿಯಿಂದಲೂ ಸದೃಢವಾಗಿ ಕಂಡು ಬರಲಿದ್ದೀರಿ ಇಲ್ಲಿ ನಿಮ್ಮ ನೌಕರಿಯ ಕ್ಷೇತ್ರದಲ್ಲಿ ನೀವು ಹೆಚ್ಚು ಜವಾಬ್ದಾರಿಯಿಂದ ತೊಡಗಿಕೊಂಡರೆ ಎಲ್ಲರ ಸಹಕಾರದ ಪ್ರಾಪ್ತಿ ನಿಮಗೆ ಉಂಟಾಗಲಿದೆ ವಿಶೇಷವಾಗಿ ಇಲ್ಲಿ ನಿಮ್ಮ ಅದಿನ ಕರ್ಮಚಾರಿಗಳು ನಿಮ್ಮ ಪ್ರಖರ ವ್ಯಕ್ತಿತ್ವದಿಂದಾಗಿ ನಿಮ್ಮ ಅಂಕೆಯಲ್ಲಿಯೇ ಇರಲಿದ್ದಾರೆ ಜೊತೆಗೆ ನಿಮ್ಮ ಆಕರ್ಷಕ ವ್ಯಕ್ತಿತ್ವದಿಂದಾಗಿ ನಿಮ್ಮ ಸಹಕರ್ಮಿಗಳು ನಿಮ್ಮೊಂದಿಗೆ ಹೆಚ್ಚು ಹೆಚ್ಚು ತೊಡಗಿಕೊಳ್ಳಲು ಬಯಸಲಿದ್ದಾರೆ ಇಲ್ಲಿ ಬುದ್ಧಿಯ ಮತ್ತು ವ್ಯಾಪಾರದ ಕಾರಕ ಗ್ರಹನಾಗಿರುವ ಬುಧದೇವನು ನಿಮ್ಮ ವ್ಯಾಪಾರದಲ್ಲಿಯೂ ಸಮೃದ್ಧಿ ಹೊಂದುವ ಯೋಗವನ್ನು ಕರುಣಿಸಲಿದ್ದಾನೆ ಜೊತೆಗೆ ಇಲ್ಲಿ ಶುಕ್ರದೇವನು ನಿಮ್ಮ ಆರ್ಥಿಕತೆಯ ಮೇಲೆ ಶುಭ ದೃಷ್ಟಿಯನ್ನ ಬೀರಲಿದ್ದಾನೆ ಹೀಗಾಗಿ ಈ ವಿಶೇಷ ಅವಧಿಯಲ್ಲಿ ನಿಮಗೆ ಖಂಡಿತ ವ್ಯಾಪಾರದಿಂದಾಗಿ ಆರ್ಥಿಕ ಸದೃಢತೆ ಲಭಿಸಲಿದೆ ಮೇಲಾಗಿ ಇಲ್ಲಿ ಸೂರ್ಯದೇವನ ಪ್ರಕೃತಿಯು ನಿಮಗೆ ಉಳಿತಾಯ ಮಾಡುವ ಕುರಿತಾಗಿಯೂ ಸಾಕಷ್ಟು ಯೋಜನೆಗಳನ್ನು ಕರುಣಿಸಬಹುದಾಗಿದೆ ಇಲ್ಲಿ ಮುಂದಿನ ಕೆಲ ದಿನಗಳವರೆಗಿನ ಸಮಯದಲ್ಲಿ ಯಾರು ವಿದೇಶದೊಂದಿಗೆ ಅಥವಾ ಸರ್ಕಾರದೊಂದಿಗೆ ವ್ಯವಹಾರಿಕ ಸಂಬಂಧವನ್ನು ಹೊಂದಿರುವವರೂ ಅವರಿಗೆ ಅನೇಕ ರೀತಿಯ ಲಾಭದ ಪ್ರಾಪ್ತಿಯಾಗಲಿದೆ ಜತೆಗೆ ಇನ್ನಷ್ಟು ಹೊಸ ಅವಕಾಶಗಳು ಇಲ್ಲಿ ನಿಮಗೆ ಲಭಿಸಬಹುದಾಗಿವೆ ಇನ್ನು ವಿದ್ಯಾರ್ಥಿ ಜಾತಕದವರ ಪಾಲಿಗೂ ಇಲ್ಲಿ ಸಮಯ ವಿಶೇಷ ಫಲದಾಯಿಯಾಗಿ ಸಿದ್ಧಗೊಳ್ಳಬಹುದಾಗಿದೆ ಇಲ್ಲಿ ವಿದ್ಯಾರ್ಥಿಗಳಿಗೆ ಸೂರ್ಯ ಬುಧ ಮತ್ತು ಶುಕ್ರನ ವಿಶೇಷ ಅನುಗ್ರಹ ಲಭಿಸಲಿದ್ದು ಇಲ್ಲಿ ವಿದ್ಯಾರ್ಥಿಗಳು ಇಚ್ಛಿತ ರೀತಿಯ ಫಲಗಳನ್ನು ಹೊಂದಲಿದ್ದಾರೆ ಇಲ್ಲಿ ನೀವು ದೈಹಿಕ ಮತ್ತು ಮಾನಸಿಕ ರೂಪದಲ್ಲಿಯೂ ಹೆಚ್ಚು ಸದೃಢತೆ ಹೊಂದಿರಲಿದ್ದು ಇಲ್ಲಿ ನಿಮ್ಮೆಲ್ಲ ದೈಹಿಕ ಸಂಕಷ್ಟಗಳು ದೂರಗೊಳ್ಳಬಹುದಾಗಿವೆ ಅಲ್ಲದೆ ಇಲ್ಲಿ ನೀವು ಆರೋಗ್ಯದ ದೃಷ್ಟಿಯಿಂದ ಹೆಚ್ಚು ಲವಲವಿಕೆಯ ಅನುಭೂತಿಯನ್ನು ಖಂಡಿತ ಹೊಂದಿರಲಿದ್ದೀರಿ ವಿಶೇಷವಾಗಿ ಇಲ್ಲಿ ನಿಮಗೆ ಕೆಲ ಯಾತ್ರೆಗಳ ಯೋಗಗಳು ಕೂಡ ಲಭಿಸಬಹುದಾಗಿದ್ದು ಈ ಯಾತ್ರೆಗಳು ಸಹ ನಿಮ್ಮನ್ನು ಹೆಚ್ಚು ಉತ್ತಮಗೊಳಿಸಬಹುದಾಗಿವೆ ವಿಶೇಷವಾಗಿ ಇಲ್ಲಿ ಕೆಲ ಯಾತ್ರೆಗಳು ನಿಮ್ಮ ವೃತ್ತಿ ಜೀವನದ ಉನ್ನತಿಗೂ ಕೂಡ ಕಾರಣವಾಗಬಹುದಾಗಿವೆ ಒಟ್ಟಾರೆಯಾಗಿ ಇಲ್ಲಿ ರೂಪುಗೊಂಡಿರುವ ರಾಜಯೋಗವು ನಿಮಗೆ ಭರಪೂರ ಶುಭ ಫಲಗಳನ್ನು ಪ್ರದಾನ ಮಾಡಲಿದ್ದು ಇಲ್ಲಿ ನೀವು ಎಲ್ಲ ರೀತಿಯ ಸುಖ ಸೌಲಭ್ಯಗಳಿಂದ ಪರಿಪೂರ್ಣರಾಗಿ ಕಂಡುಬರಲಿದ್ದೀರಿ ಹೀಗಾಗಿ ಇಲ್ಲಿ ಈ ವಿಶೇಷ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು ಇನ್ನು ಈ ವಿಶೇಷ ಸಮಯಾವಧಿಯಲ್ಲಿ ನೀವು ಬುಧವಾರದ ದಿನದಂದು ಗಣೇಶ ಭಗವಾನನ ಆರಾಧನೆ ಮಾಡುವುದು ಶುಕ್ರವಾರದ ದಿನದಂದು ಅಕ್ಕಿ ಅಥವಾ ಮೊಸರನ್ನು ದಾನವಾಗಿ ನೀಡುವುದು ಹಾಗೆ ಭಾನುವಾರದ ದಿನದಂದು ಸೂರ್ಯದೇವನಿಗೆ ಜಲವನ್ನು ಸಮರ್ಪಿಸುವುದು ಮಾಡಬೇಕು ಇದರಿಂದಾಗಿ ಈ ವಿಶೇಷ ಸಮಯವು ನಿಮಗೆ ಭಾರಿ ಸಮೃದ್ಧಿಯ ಫಲಗಳನ್ನು ಪ್ರದಾನ ಮಾಡಲಿದೆ ವೀಕ್ಷಕರೇ ಪ್ರಸ್ತುತ ಮೀನರಾಶಿಯಲ್ಲಿ ರೂಪುಗೊಂಡಿರುವ ಚತುಗ್ರಹಿ ರಾಜಯೋಗದ ವಿಶೇಷ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದರ ವಿಶೇಷ ಮಾಹಿತಿ ಇದಾಗಿದ್ದು ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ